ಹಾಯ್ ಫ್ರೆಂಡ್ಸ್, ನನ್ನ ಚಾನಲ್ನ ಮೊದಲನೇ ಸಲ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸ್ಟೋರಿ ಕೇಳಿ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮದುವೆಯಾದ ಹೆಣ್ಣು ಹಳೇ ಡೈರಿ ಕೈಯಲ್ಲಿಹಿಡಿದು ಪುಟಗಳನ್ನು ತೆಗೆಯುತ್ತಿರುತ್ತಾಳೆ. ಅದರಲ್ಲಿ ಒಂದು ಪುಟ ಕಂಡಿತು. ಅದನ್ನು ಓದುತ್ತಾ ತನ್ನ ನೆನಪುಗಳನ್ನು ನೆನಪಿಸಿಕೊಳ್ಳುತ್ತಾ ಕುಳಿತಿರುತ್ತಾಳೆ. ಅದರಲ್ಲಿ ತನ್ನ ಮದುವೆಯಾಗುವ ಹುಡುಗನ ಬಗ್ಗೆ ಬರೆದಿದ್ದ ಸಾಲುಗಳಲ್ಲಿ ತನ್ನ ಭಾವನೆಗೆ ಬೆಲೆ ಕೊಡಬೇಕು ಎಂಬ ಸಾಲುಗಳು ಅವಳಿಗೆ ತುಂಬ ನೋವುಂಟು ಮಾಡಿದವು. ಆ ಸಾಲುಗಳನ್ನು ನೋಡಿದ ಕೂಡಲೇ ಅವಳ ಮನಸ್ಸು ಬಿಗಿಯಾಯಿತು. ದೇಹ ಭಾರವಾಯಿತು. ಅವಳ ಕಣ್ಣಲ್ಲಿ ನೀರು ತುಂಬಿದವು. ಅದು ಆನಂದ ಬಾಷ್ಪ ಅಲ್ಲ, ಅದರಲ್ಲಿ ತನ್ನ ಆನಂದವನ್ನು ಕಿತ್ತುಕೊಂಡ ನೋವಿತ್ತು. ಯಾಕಂದ್ರೆ ಅವಳು ತನ್ನ ಗಂಡನಾಗುವವನ ಬಗ್ಗೆ ತುಂಬ ಕನಸು ಕಟ್ಟಿರುತ್ತಾಳೆ. ಬಡವನಾಗಿದ್ದರೂ ಪರವಾಗಿಲ್ಲ, ಗಂಜಿ ಕುಡಿದರೂ ಪರವಾಗಿಲ್ಲ, ಆದರೆ ಹೆಂಡತಿಯನ್ನು ಪ್ರೀತಿಯಿಂದ ನೋಡಿಕೊಳ್ಳಬೇಕು, ಹೆಂಡತಿಯ ಭಾವನೆಗೆ ಬೆಲೆ ಕೊಡಬೇಕು, ಅಂತಹ ಗಂಡ ಸಿಗಬೇಕು ಎಂದುಕೊಂಡಿರುತ್ತಾಳೆ. ಆದರೆ ಇವಳಿಗೆ ಸಿಕ್ಕ ಗಂಡ ಭಾವನೆ ಎಂಬ ಪದದ ಅರ್ಥನೇ ಗೊತ್ತಿಲ್ಲದವನು. ಒಳ್ಳೆಯವನೂ ಅಲ್ಲ, ಕೆಟ್ಟವನೂ ಅಲ್ಲ, ಒಂಥರ ಸಮಯ ಸಾಧಕ. ಅವಳಿಗೆ ಎಷ್ಟೇ ನೋವಾದರೂ ಅವಳು ಹೇಳಿಕೊಳ್ಳುತ್ತಿರಲಿಲ್ಲ. ಅವಳ ಮನಸ್ಸಿಗೆ ಏನು ಬೇಕು ಎಂದು ಅವನಿಗೆ ಗೊತ್ತಿರಲಿಲ್ಲ. ಅವನು ಅವಳ ಜೊತೆ ಒಂದು ದಿನವೂ ಮನಸ್ಸು ಬಿಚ್ಚಿ ಮಾತನಾಡಿರಲಿಲ್ಲ. ಅವಳ ಸ್ವಾಭಿಮಾನ ಅವನಿಗೆ ಬೇಕಾಗಿರಲಿಲ್ಲ. ಅವಳ ನಡತೆಯ ಬಗ್ಗೆ ಅವನಿಗೆ ಕಿಂಚಿತ್ತೂ ಗೊತ್ತಿಲ್ಲ. ಅವಳ ಗುಣದ ಬಗ್ಗೆ ಅರಿವಿರಲಿಲ್ಲ. ಅವಳ ಜ್ಞಾನದ ಬಗ್ಗೆ ಅಜ್ಞಾನಿಯಾಗಿದ್ದನು. ಅವಳ ಮನಸ್ಸಿನ ಬಗ್ಗೆ ಮನಸ್ಸು ಇರಲಿಲ್ಲ. ಅವಳ ದೇಹದ ಬಗ್ಗೆ ಕಾಳಜಿ ಇರಲಿಲ್ಲ. ಅವಳ ಮಾತಿಗೆ ಮೌನಿಯಾಗಿದ್ದನು. ಅವಳ ಕೆಲಸಕ್ಕೆ ಬೆಲೆ ಇರಲಿಲ್ಲ. ಆಗಾಗ ನಾಟಕದ ಪ್ರೀತಿ ತೋರಿಸುತ್ತಿದ್ದನು. ಅವಳು ಅರ್ಥ ಮಾಡಿಕೊಂಡಿದ್ದರೂ ಸುಮ್ಮನಿರಬೇಕಾಗುತ್ತಿತ್ತು. ಅವರಿಗೆ ಒಂದು ಮಗು ಕೂಡ ಹುಟ್ಟಿತ್ತು. ಮಗು ಮಾತ್ರ ಅವರದು, ಹೆಂಡತಿ ಮಾತ್ರ ಮನೆ ಕೆಲಸದವಳು. ಮನೆ ಕೆಲಸದವಳಿಗೂ ತಿಂಗಳು ತಿಂಗಳು ಸಂಬಳ ಸಿಗುತ್ತದೆ. ಹೆಂಡತಿಗೆ ಸಿಗುವುದು ಏನು? ಬರೀ ನೋವು. ಹೆಂಡತಿ ಮನಸ್ಸು ಅರ್ಥ ಮಾಡಿಕೊಳ್ಳದ ಗಂಡ, ಸೊಸೆಗೆ ಬೆಲೆ ಕೊಡದ ಅತ್ತೆ ಮಾವ, ಎಷ್ಟೇ ಕಷ್ಟ ಬಂದರೂ ಗಂಡನ ಮನೆಯಲ್ಲೇ ಬದುಕಿ ಬಾಳಬೇಕು ಎಂದು ಹೇಳೋ ಅಪ್ಪ ಅಮ್ಮ, ಅವಳಿಗೇನು ಗಂಡನ ಮನೆಯಲ್ಲಿ ಚೆನ್ನಾಗಿದ್ದಾಳೆ ಎಂದು ಹೇಳುವ ಸಮಾಜ, ಒಂಟಿಯಾಗಿ ಬದುಕಿದರೆ ದೂಷಿಸುವ ಜನರು, ಹೀಗೆ ಎಲ್ಲದರ ಮಧ್ಯೆ ಸಿಲುಕಿ ಅವಳಿಗೆ ದಾರಿಯೇ ಕಾಣದಾಗಿತ್ತು.
ಅವಳ ಪರಿಸ್ಥಿತಿಯನ್ನು ನೆನೆಸಿಕೊಂಡು ಬಿಕ್ಕಿ ಬಿಕ್ಕಿ ಅಳುತ್ತಿದ್ದಳು. ಅಲ್ಲೇ ಮಲಗಿದ್ದ ಮಗು ಅಮ್ಮ ಎಂದು ಅಳತೊಡಗಿತು. ಮಗು ಅತ್ತ ಕೂಡಲೇ ಎದ್ದು ಮಗುವನ್ನು ಎತ್ತಿಕೊಂಡು ಅವಳ ಕಣ್ಣೀರನ್ನು ಒರೆಸಿಕೊಂಡಳು. ಆ ಮಗು ಮುಖವನ್ನು ನೋಡಿ ಅವಳ ನೋವನ್ನೆಲ್ಲ ಮರೆಯುತ್ತಿದ್ದಳು. ನಿಮಗೆ ಈ ಸ್ಟೋರಿ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಏನು ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. Thank you.